ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸದಾದ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. Learn with nandini. ನನ್ನ ಕನ್ನಡ ಭಾಷೆ ಮತ್ತು ಕನ್ನಡ ವ್ಯಾಕರಣದ ಬಗ್ಗೆ ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ಆದಷ್ಟು ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ತಿಳಿಸ್ತೀನಿ. ಈ ಮೊದಲು ನಾವೇನು ಮಾಡೋಣ, ಭಾಷೆ ಬಗ್ಗೆ ತಿಳ್ಕೊಳ್ಳೋಣ. ಭಾಷೆ, ನಮ್ಮ ಕನ್ನಡ ಭಾಷೆ ಬಹಳ ಸರಳ, ಸುಂದರ, ಸುಲಭವಾದ ಭಾಷೆ. ಅದಕ್ಕೆ ಕವಿ ನಯಸೇನ ಹೇಳ್ತಾರೆ, ಬಾಳೆಹಣ್ಣಿನಂತೆ ಕನ್ನಡ ಭಾಷೆ. ಬಾಳೆಹಣ್ಣನ್ನು ಅದರ ಸಿಪ್ಪೆಯನ್ನು ಹೇಗೆ ಸರಳವಾಗಿ ಸುಲಭವಾಗಿ ತೆಗೆಯಬಹುದು, ಹಾಗೆ ಕನ್ನಡ ಭಾಷೆ ಕೂಡ. ಅದನ್ನು ಮೊದಲು ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ತಿಳ್ಕೊಳ್ಳೋಣ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಕನ್ನಡ ವರ್ಣಮಾಲೆಯನ್ನು ಮೂರು ವಿಧವಾಗಿ ವಿಂಗಡಿಸಲಾಗಿದೆ. ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಇಲ್ಲಿ ಸ್ವರಗಳು ಹದಿಮೂರು. ಸ್ವರಗಳು ಆ ಇಂದ ಔವರೆಗೂ ಹದಿಮೂರು ಅಕ್ಷರಗಳು. ಈ ಸ್ವರಗಳನ್ನು ಎರಡು ವಿಧವಾಗಿ ವಿಂಗಡಿಸಲಾಗಿದೆ. ಒಂದು ಹ್ರಸ್ವಸ್ವರ, ದೀರ್ಘಸ್ವರ, ಪ್ಲುತಸ್ವರ. ಹಾಗಾದರೆ ಸ್ವರ ಅಂದ್ರೆ ಏನು? ಸ್ವರ ಅಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳ್ತೀವಿ. ಮೊದಲು ನಾವು ಹ್ರಸ್ವಸ್ವರ. ಹ್ರಸ್ವಸ್ವರಗಳು ಯಾವುವು? ಹ್ರಸ್ವಸ್ವರ ಅಂದ್ರೆ ಏನು? ಹ್ರಸ್ವಸ್ವರ ಎಂದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಒಂದು ಮಾತ್ರಾ ಕಾಲ ಅಂದರೆ ಕಡಿಮೆ ಸಮಯದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ಹ್ರಸ್ವಸ್ವರಗಳು ಅ, ಇ, ಉ, ರು, ಎ, ಓ ಅಕ್ಷರಗಳು. ದೀರ್ಘ ಸ್ವರಗಳು. ದೀರ್ಘಸ್ವರ ಎಂದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ದೀರ್ಘಸ್ವರ ಅಂತ ಹೇಳ್ತೀವಿ. ಅಂದರೆ ಹೆಚ್ಚು ಸಮಯವನ್ನು ತೆಗೆದುಕೊಂಡು ನಾವು ಉಚ್ಚರಿಸಲ್ಪಡುವಂತಹ ಅಕ್ಷರಗಳು. ದೀರ್ಘ ಸ್ವರಗಳು ಯಾವುವು? ಅ, ಇ, ಉ, ಎ, I, O, ಔ. ಇವು ದೀರ್ಘ ಸ್ವರಗಳು, ಒಟ್ಟು ಏಳು. ಹ್ರಸ್ವ ಸ್ವರಗಳು ಆರು, ದೀರ್ಘ ಸ್ವರಗಳು ಏಳು. ಪ್ಲುತಸ್ವರ ಅಂದರೆ ಏನು? ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಪ್ಲುತಸ್ವರ ಅಂತ ಹೇಳ್ತೀವಿ. ಅಷ್ಟು ಇದಕ್ಕೆ ಉದಾಹರಣೆ ಅಮ್ಮ, ಅಣ್ಣ, ಅಕ್ಕ ಅನ್ನುವಂತಹ ಉದಾಹರಣೆಗಳು. ನಂತರ ಇಲ್ಲಿ ವ್ಯಂಜನಕ್ಕೆ ಬರೋಣ. ವ್ಯಂಜನದಲ್ಲಿ ನಾವು ಎರಡು ವಿಧವಾಗಿ ವಿಂಗಡಿಸಲಾಗಿದೆ. ಒಂದು ವರ್ಗೀಯ ವ್ಯಂಜನ, ಎರಡನೇದು ಅವರ್ಗೀಯ ವ್ಯಂಜನ.
ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು ಅಕ್ಷರಗಳು, ಅವರ್ಗೀಯ ವ್ಯಂಜನಗಳು ಒಂಬತ್ತು, ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ ನಾಲ್ಕು. ಈಗ ನಾವು ವ್ಯಂಜನ ವರ್ಗೀಯ ವ್ಯಂಜನವನ್ನು ನಾವು ಮೂರು ವಿಧವಾಗಿ ವಿಂಗಡಿಸಲಾಗಿದೆ. ಒಂದ್ ಒಂದು ನಾವು ವರ್ಗ ಅಲ್ಪಪ್ರಾಣ, ಮಹಾಪ್ರಾಣ ಅಂತ ಹೇಳಿ, ಮತ್ತೆ ಅನುನಾಸಿಕ, ಮೂರು ವಿಧಗಳು. ಒಂದು ಯಾವುದಪ್ಪ ಅಂತಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ವ್ಯಂಜನಾಕ್ಷರಗಳು ವ್ಯಂಜನಾಕ್ಷರಗಳನ್ನು ನಾವು ಉಚ್ಚರಿಸುವಾಗ ಸ್ವರದ ಸಹಾಯ ಬೇಕೇ ಬೇಕು. ಇಲ್ಲದಿದ್ರೆ ನಾವು ಕ, ಖ, ಘ, ಘ, ಞ ಅಂತ ಹೇಳ್ ಹೇಳ್ತೀವಿ. ಮೊದಲು ನಾವು ಅಲ್ಪಪ್ರಾಣ ಅಕ್ಷರಗಳು ಅಂದ್ರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಂತ ಹೇಳ್ತೀವಿ. ಆ ಅಕ್ಷರಗಳು ವರ್ಗದ ಅಂದ್ರೆ ಕವರ್ಗ, ಕ, ಗ, ಚ, ಜ, ವರ್ಗದ ಮೊದಲನೆಯ ಹಾಗೂ ಮೂರನೆಯ ಅಕ್ಷರಗಳು. ವರ್ಗದ ಮೊದಲ ಮತ್ತು ಮೂರನೆಯ ಅಕ್ಷರಗಳನ್ನು ನಾವು ಅಲ್ಪಪ್ರಾಣ ಅಂತ ಹೇಳ್ತೀವಿ. ಒಟ್ಟು ಹತ್ತು ಅಕ್ಷರಗಳು. ಮಹಾಪ್ರಾಣ ಅಕ್ಷರಗಳು ವರ್ಗದ ಎರಡನೆಯ ಮತ್ತು ನಾಲ್ಕನೆಯ ಅಕ್ಷರಗಳನ್ನು ನಾವು ಮಹಾಪ್ರಾಣ ಅಂತ ಹೇಳ್ತೀವಿ. ಇದು ಒಟ್ಟು ಹತ್ತು. ಮಹಾಪ್ರಾಣ ಅಂದರೆ ಹೆಚ್ಚು ಉಸಿರನ್ನು ಕೊಟ್ಟು ಹೇಳುವಂತಹ ಅಕ್ಷರಗಳು. ಇದು ಒಂದೇ ಕಂಠದಲ್ಲಿ ಹೇಳುವಂತಹ ಅಕ್ಷರಗಳಿಗೆ ನಾವು ಕವರ್ಗ ಅಂದ್ರೆ ಆ ಗುಂಪನ್ನ ಮಾಡಲಾಗಿದೆ. ಐದು ಅಕ್ಷರಗಳನ್ನ ಗುಂಪುಗಳನ್ನಾಗಿ ಮಾಡಲಾಗಿದೆ. ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗ ಅಂತ ಹೇಳಿ. ಕೊನೆಯದಾಗಿ ಅನುನಾಸಿಕ. ನಾಸಿಕ ಅಂತಂದ್ರೆ ಮೂಗು. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವು ಅನುನಾಸಿಕ ಅಂತ ಹೇಳ್ತೀವಿ. ಅನುನಾಸಿಕ ಞ, ಞ, ಣ, ನ, ಮ ಅಕ್ಷರಗಳು. ನಂತರ ಅವರ್ಗೀಯ ವ್ಯಂಜನಗಳು. ಅವರ್ಗೀಯ ವ್ಯಂಜನಗಳು ಅಂದ್ರೆ ಯಾ ಇಂದ ಳವರೆಗೆ ಒಂಬತ್ತು ಅಕ್ಷರಗಳನ್ನ ನಾವು ಅವರ್ಗೀಯ ವ್ಯಂಜನ ಅಂತ ಹೇಳ್ತೀವಿ. ಇದಕ್ಕೆ ಹ್ಮ್ ಇದರ ಇದರ ಒಂದು ಯಾ ಅಂದ್ರೆ ಇದಕ್ಕೆ ಯಾವ ವರ್ಗಕ್ಕೂ ಸೇರುವುದಿಲ್ಲ ಈ ಅಕ್ಷರಗಳು. ಯಾನೆ ಬೇರೆ, ರಾನೇ ಬೇರೆ. ಉಚ್ಚಾರಣೆ ನೋಡಿ, ಯಾ, ರ, ಲ, ವ, ಶಿ, ಶ, ಸ, ಹ, ಳ ಅಂತ ಹೇಳ್ತೀವಿ. ಈ ರೀತಿಯಾಗಿ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಅವರ್ಗೀಯ ವ್ಯಂಜನಗಳು. ಇದು ಯಾವುದೇ ವರ್ಗಕ್ಕೆ ಸೇರುವುದಿಲ್ಲ. ಒಟ್ಟು ವ್ಯಂಜನಾಕ್ಷರಗಳು ಮೂವತ್ತ ನಾಲ್ಕು. ನಂತರ ನಾವು ಯೋಗವಾಹಗಳಿಗೆ ಬರೋಣ. ಯೋಗವಾಹಗಳಂದ್ರೆ ಅಮ್ಮಹ ಅಂತ ಹೇಳ್ತೀವಿ. ಅದರಲ್ಲಿ ಎರಡು ವಿಧ, ಅನುಸ್ವಾರ ಮತ್ತು ವಿಸರ್ಗ. ನೋಡಿ, ಅನುಸ್ವಾರ ಮತ್ತು ವಿಸರ್ಗ. ಅನುಸ್ವಾರಕ್ಕೆ ಒಂದು ಸೊನ್ನೆಯನ್ನು ಹಾಕಿದ್ರೆ ಅನುಸ್ವಾರ, ವಿಸರ್ಗ ಎರಡು ಸೊನ್ನೆ. ಇದು ಯಾವುದೇ ಅಕ್ಷರವನ್ನು ಇಲ್ಲಿ ಸೇರಿಸದೆ ಇದನ್ನು ಉಚ್ಚಾರಣೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಇದಕ್ಕೆ ಅಕ್ಷರದ ಸಹಾಯ ಬೇಕೇ ಬೇಕು. ಆ ಪಕ್ಕ ಸೊನ್ನೆ ಹಾಕಿದ್ರೆ ಅಮ್ ಆಗತ್ತೆ, ಮಾ ಪಕ್ಕ ಹಾಕಿದ್ರೆ ಮಮ್ ಆಗತ್ತೆ, ಕಾ ಪಕ್ಕ ಹಾಕಿದ್ರೆ ಕಮ್ ಆಗತ್ತೆ. ಇಲ್ಲಿ ಹಾಗೆ ಮತ್ತೆ ಎರಡು ಅಕ್ಷರವನ್ನ ಎರಡು ಸೊನ್ನೆಯನ್ನ ಸೇರಿಸಿದ್ರೆ ಅಹ ಅಂತ ಹೇಳ್ತೀವಿ. ಈ ರೀತಿಯಾಗಿ ನಾವು ಕನ್ನಡ ವರ್ಣಮಾಲೆಯನ್ನ ಈ ರೀತಿಯಾಗಿ ವಿಂಗಡಿಸಲಾಗಿದೆ. ನಂತರ ಯಾವ ಯಾವ ಕಂಠದಲ್ಲಿ ಇದನ್ನ ಈ ಕವರ್ಗ, ಚವರ್ಗ, ಟವರ್ಗ, ತವರ್ಗ, ಪವರ್ಗಗಳನ್ನ ಹೇಳ್ತೀವಿ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಕಂಠ್ಯಾಕ್ಷರಗಳು. ಕಂಠ್ಯಾಕ್ಷರಗಳು ಅಂತಂದ್ರೆ ಕ, ಖ, ಘ, ಘ ಇದನ್ನ ಕಂಠದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನು ನಾವು ಕಂಠ್ಯಾಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ತಾಳವ್ಯ ಅಕ್ಷರಗಳು. ತಾಳವ್ಯ ಅಂತಂದ್ರೆ ದವಡೆ, ದವಡೆಯ ಸಹಾಯದಿಂದ ಹೇಳುವಂತಹ ಅಕ್ಷರಗಳು ಚ, ಚ, ಜ, ಜ. ನೆಕ್ಸ್ಟ್ ಮೂರ್ಧನ್ಯ ಅಕ್ಷರಗಳು. ಮೂರ್ಧನ್ಯ ಅಕ್ಷರಗಳು ಅಂತಂದ್ರೆ ನಾಲಿಗೆಯನ್ನ ಬಾಯಿಯ ಮೇಲಿನ ಭಾಗಕ್ಕೆ ತಾಗಿಸಿ ಹೇಳುವಂತಹ ಅಕ್ಷರಗಳಿಗೆ ನಾವು ಮೂರ್ಧನ್ಯ ಅಕ್ಷರಗಳು ಅಂತ ಹೇಳ್ತೀವಿ. ನೋಡಿ, ಠ, ಠ, ಢ, ಡ. ದಂತ್ಯ ಅಕ್ಷರಗಳು. ದಂತ್ಯ ಅಂತಂದ್ರೆ ಹಲ್ಲು, ಹಲ್ಲಿನ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ನಾವು ತ, ಥ, ಧ, ಧ ಅಂತ ಹೇಳ್ತೀವಿ. ನೆಕ್ಸ್ಟ್ ಓಷ್ಟ್ಯ ಅಕ್ಷರಗಳು. ಓಷ್ಟ್ಯ ಅಂತಂದ್ರೆ ತುಟಿ, ತುಟಿಯ ಸಹಾಯದಿಂದ ಉಚ್ಚರಿಸಲ್ಪಡುವಂತಹ ಅಕ್ಷರಗಳನ್ನ ನಾವು ಓಷ್ಟ್ಯ ಅಕ್ಷರಗಳು ಅಂತ ಹೇಳ್ತೀವಿ. ನೋಡಿ, ಪ, ಫ, ಬ, ಭ ಅಕ್ಷರಗಳು. ಹೀಗೆ ಉಚ್ಚರಿಸಲ್ಪಡುವಂತಹ ಅಕ್ಷರಗಳು ಯಾವ ಒಂದು ಸಹಾಯದಿಂದ ನಾವು ಹೇಳ್ತೀವಿ ಅನ್ನೋದನ್ನ ನಾನು ನಿಮಗೆ ತಿಳಿಸಿಕೊಟ್ಟೆ. ಮುಂದಿನ ನನ್ನ ವಿಡಿಯೋ ಸಂಯುಕ್ತಾಕ್ಷರ, ಮೊದಲು ಗುಣಿತಾಕ್ಷರ, ಸಂಯುಕ್ತಾಕ್ಷರ ಮತ್ತು ಸಜಾತಿ ಮತ್ತು ವಿಜಾತಿ ಅಕ್ಷರಗಳ ಬಗ್ಗೆ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಅಲ್ಲಿವರೆಗೂ ನಾವು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.